ಮಕ್ಕಳೇ ಸರಿಯಾಗಿ ಹೇಳಂಗಿಲ್ಲ, ರೆಸ್ಪಾನ್ಸೇ ಇಲ್ಲ ಕರೆಕ್ಟಾಗಿ. ಅದೇನು ತೆಲುಗುದಾಗ ಮಾತಾಡ್ತಾರೆ ಏನೋ, ಏಯ್ ಹೋಗು ಏಯ್ ಹೋಗು ಈ ಥರ ಮಾತಾಡ್ತಾರೆ. ಒಂದು ಮಾತು ಕೇಳಿದ್ರೆ ಆ ಥರ ಹೇಳ್ತಾರೆ.
ಮಾತಾಡಲ್ಲ.
ಸೊ ನನ್ಗೆ ಬೇಜಾರಾಗಿದ್ದೇನಪ್ಪ ಅಂದ್ರೆ ಅಲ್ಲಿ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ.
ಸ್ವಲ್ಪ.
ಅಲ್ಲಿ ಹೆಲ್ಪ್ ಡೆಸ್ಕ್ ಅಂತ ಒಬ್ಬನ ಕುಂದಿರ್ಸಿದಾರ.
ಹ್ಞೂ.
ಅವ್ನು ಅವ್ನ ಕೆಲಸನ ಅದಲ್ಲ ಹೆಲ್ಪ್ ಮಾಡೋದು, ಬಟ್ ಅವ್ನು ಮಾಡಿಲ್ಲ, ಯಾವುದು ಮಾಡಲಿಲ್ಲ.
ಹ್ಞೂ.
ಬೇಜಾರು ಮಾಡಿದ್ದದೇ. ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my channel. ನಾವಿವತ್ತು ಹೊಂಟೇವಿ ತಿರುಪತಿಗೆ. ತಿರುಪತಿಗೆ ಹೊಂಟೇವಿ, ಫಸ್ಟ್ ಟೈಮ್ ಹೊಂಟಿರೋದು. ನೋಡೋಣ ಯಾವ ಥರ ಇರುತ್ತೆ ಏನು. ಒಂದು ಸರಿನೂ ಹೋಗಿಲ್ಲ, ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾನು, ನನ್ನ ಹೆಂಡತಿ, ನನ್ನ ಮಗ ಮತ್ತು ನಮ್ಮ ಫ್ರೆಂಡ್, ನಾಲ್ಕು ಜನ ಹೋಗ್ತಾ ಇದ್ದೀವಿ. ನೋಡೋಣ ಅಲ್ಲಿ ಹೋದ್ಮೇಲೆ ಯಾವ ಥರ ಇರುತ್ತೆ ಏನೋ. ಫಸ್ಟ್ ಟೈಮ್ ಇರೋ ಹೋಗ್ತಾ ಇರೋದು. ಹೋಗ್ಬಿಟ್ಟು ತೋರಿಸ್ತೀನಿ ಅಲ್ಲಿ. ನನ್ನ ಹೆಂಡತಿ ಆಲ್ಮೋಸ್ಟ್ ಎಲ್ಲ ಪ್ರಿಪ್ರೇಷನ್ ಮಾಡಿದಾಳ, ಎಲ್ಲ ಲಗೇಜ್ ಎಲ್ಲ ನೋಡಿ ತೋರಿಸ್ತೀನಿ.
ಪ್ಯಾಕ್.
ನನ್ನ ಮಗ ಇನ್ನೂ ರೆಡಿ ಆಗಿಲ್ಲ, ರೆಡಿ ಮಾಡ್ಬೇಕು ಅವನ್ನ. ಎಲ್ಲ ರೆಡಿ ಮಾಡಿರೋದೆಲ್ಲ ಕಿತ್ ಕಿತ್ ಹಾಳು ಮಾಡಿದಾನ.
ಚಲೋ ಚಿನ್ನಮ್ಮ, ಚಲುತ್ತ ನೋಡಿ, ಚಲುತ್ತದ.
ಗುಂಡು ಹಾಯ್ ಮಾಡಪ್ಪಾಜಿ.
ಹಾಂ daddy.
Hi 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 hi.
Hi.
ಒಂದು ಪಪ್ಪಿ ಕೊಡು. ಹಾಯ್.
ನಂಗೆ ಕೊಡು ಪಪ್ಪಿ.
ಪಪ್ಪಿ ಕೊಡು ಮಮ್ಮಿಗೆ.
ಕೊಡು ಕೊಡು ಕೊಡು.
ಪಪ್ಪಿ ಕೊಡು ಅಪ್ಪಾಜಿ.
ಒಂದು ಖುಷಿ ಕೊಡ. ಕೊಡು.
ಮಗನ ಇವಾಗ ಎಲ್ಲ ರೆಡಿ ಆಗಿದೆ. ಅವರು ನಮ್ಮ ಫ್ರೆಂಡ್ ಅವ್ರು ಬಂದ್ರು ಅಂದರೆ
ಕೈ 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 ಕೈ.
ಅವ್ರನ್ನ ಕರ್ಕೊಂಬರಕ್ಕೆ ಹೋಗ್ಬೇಕು.
ಏನು ಬೇಕು?
ಇಲ್ಲೇ ಅವರು ನಾಗರಬಾವಿಯಿಂದ ಬರ್ತಾ ಇದಾರೆ ಮೆಟ್ರೋಗೆ. ಸೊ ಬಂದ ತಕ್ಷಣ ಹೋಗಿ ಕರ್ಕೊಂಡು ಬಂದು ಊಟ ಗೀಟ ಎಲ್ಲ ಮಾಡ್ಕೊಂಡು ಒಂದು ಹನ್ನೊಂದು ಗಂಟೆ ಹಿಂಗೆ ಬಿಡ್ತೀವಿ.
ತಡಿ ತಡಿ, ಬಂದೆ. ಮೈಕಣಕತ್ತ.
ಇವಾಗ ನಮ್ಮ ಫ್ರೆಂಡ್ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಅವ್ರು ಆಲ್ರೆಡಿ ಬಂದಿದ್ದಾರಂತೆ, ಕರ್ಕೊಂಬರ್ತೀನಿ ಇವಾಗ. ಬರ್ರಿ ಬರ್ರಿ, ಬಂದ್ರೆ ಹುಲಿ
Welcome to.
ಹೋಗಣ್ರಿ.
ಹಾಂ ರೈ.
ಆಲ್ರೆಡಿ ಟ್ರಾವೆಲ್ ಸ್ಟಾರ್ಟ್ ಮಾಡಿದೀವಿ. ಮನೆ ಬಿಡಬೇಕಾದ್ರೆ ಮಾಡೋಕ್ಕಾಗಲಿಲ್ಲ ವಿಡಿಯೋನ, ಅರ್ಜೆಂಟ್ ಅರ್ಜೆಂಟಲ್ಲಿ ಹಾಗೆ ಬಂದ್ವಿ. ನಮ್ಮ ಬಾಸ್ ಗಾಡಿ ಓಡಿಸ್ತಾ ಇದಾರ. ಇಲ್ಲಿ ಹೆಂಡ್ತಿ, ನಮ್ಮ ಹುಲಿ ಮಕ್ಕಂಡೈತಿ. ಹುಲಿ ಸ್ಟಾರ್ಟ್ ಮಾಡೋದ್ರಿಂದ ಮಕ್ಕಂಡಿದ್ದು ಇನ್ನೂ ಎದ್ದಿಲ್ಲ. ಇನ್ನೇನೋ ಒಂದು ಒನ್ ಟ್ವೆಂಟಿ ಕಿಲೋಮೀಟ್ರ್ ಇದೆ ತಿರುಪತಿ. ನೋಡೋಣ ರೀಚ್ ಆಗಿ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ. ರೀಚ್ ಆದಮೇಲೆ ಯಾವ ಥರ ಇರುತ್ತೆ ಅನ್ನೋದು ತೋರ್ಸೋಣ. ಓಕೆ, ತಿರುಪತಿ ರೀಚ್ ಆದಮೇಲೆ ಸಿಗ್ತೀನಿ. ಬಾಯ್.
ಹುಲಿ ಎದ್ದೈತ್ ನೋಡ್ರಿ. ಅಪ್ಪಾಜಿ ಮಕ್ಕಂಡಿದ್ರೇನ? ಹಾ, ಹಾಯ್ ಹೇಳಪ್ಪಾಜಿ, ಹಾಯ್ ಮಾಡಿ, ಹಾಯ್ ಮಾಡಪ್ಪಾಜಿ.
ಹ್ಮ್ ಮಾಡ್ತಾನ.
ಸೊಂಡಿ ನೋಡ, ಸೊಂಡಿ.
ನೀ ಕರ್ಕ ಹಂಗಂದ್ರ ನಾವ್ ಒಂದಿಟ್ಟು ಹೊತ್ತು ಮಕ್ಕಂತೀವಿ.
ಹಾ, ಹುಲಿ ಎದ್ದಿತ್ತು, ಇಲ್ಲಿ ಮಕ್ಕಣ ಆಗತೈತಿ ಈಗ.
Good night.
Just Tirupati entrance ಆದ್ವಿ. ಎಂಟ್ರೆನ್ಸ್ ಆಗಿ ಮುಂದೆ ನೋಡೋಣ. ಅಲ್ಲೇನೋ ಫಸ್ಟ್ ಚೆಕಿಂಗ್ ಇರುತ್ತಂತೆ, ಚೆಕ್ ಮಾಡಿಸ್ಕೊಂಡು ಆಮೇಲೆ ಹೋಗೋಣ. ನೋಡಿ, ಇದು ಮೊಬೈಲಲ್ಲಿ ನೋಡ್ತಾ ಇದ್ವಿ ರೀಲ್ಸಲ್ಲಿ ಅಥವಾ ವಿಡಿಯೋದಲ್ಲಿ, ಅಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಬಟ್ ಇಲ್ಲಿ ಡೈರೆಕ್ಟಾಗಿ ನೋಡಿದರೆ ಒಳ್ಳೆ ವ್ಯೂ ಇದೆ, ಮಸ್ತಾಗಿ ಕಾಣಿಸುತ್ತೆ. ಫೈನಲಿ ತಿರುಪತಿ ರೀಚ್ ಆದ್ವಿ. ಇಲ್ಲಿ ಎಂಟ್ರೆನ್ಸಲ್ಲಿ ಗಾಡಿಗಳನ್ನ ಚೆಕ್ ಮಾಡ್ತಾ ಇದ್ದಾರೆ. ಅಂದರೆ ಬ್ಯಾಗ್ ಎಲ್ಲ ತೊಗೊಂಡು ಹೋಗಿ ಚೆಕ್ ಮಾಡಿಸ್ಬೇಕು. ಹೋಗಿದ್ದಾರೆ ನನ್ನ ವೈಫು ಮತ್ತು ನನ್ನ ಫ್ರೆಂಡ್ ಹೋಗಿದ್ದಾರೆ ಚೆಕ್ ಮಾಡ್ಸೋಕೆ. ಇಲ್ಲಿ ನಮ್ಮ ಹುಲಿ ಕುಂತೈತಿ. <laughs> ಏನು ಮಾಡಾಕ್ತೀರಿ ಸೌಕರ? ಓಯ್, ಏನು ಮಾಡಾಕ್ತೀರಿ? ಗೋವಿಂದ ಗೋವಿಂದ ಹೇಳು, ಗೋವಿಂದ ಗೋವಿಂದ ಹೇಳು, ಗೋವಿಂದ ಗುಂಡು. ಚೆಕಿಂಗ್ ಎಲ್ಲ ಮುಗೀತು, ಹೋಗ್ತಾ ಇದ್ದೀವಿ. ರೋಡ್ ಮಾತ್ರ ಸೈಕಾಗಿದೆ, ಒಳ್ಳೆ ಒಳ್ಳೆ ಟರ್ನಿಂಗ್ಸ್ ಇದ್ದಾವೆ, ಭಾಳ ಹುಷಾರಿಂದ ಹೋಗಬೇಕು. ಫೈನಲಿ ಸೇಫಾಗಿ ಹೀಲ್ಸ್ ಮೇಲೆ ಬಂದಿದ್ದೀವಿ. ನಮ್ಮ ಗುಂಡಾನ ಎದ್ದಿದ್ದ ಅಷ್ಟರಲ್ಲಿ.
ಈ ಕಡೆ ನೋಡಿ ಇಲ್ಲಿ.
ಅದಾದಮೇಲೆ ವೈಫ್ನ ಮತ್ತು ಮಗನ ಗಾಡಿಲೇ ಬಿಟ್ಟು ಬಂದ್ವಿ. ನಾನು ನಮ್ಮ ಬಾಸ್. ಯಾವ ಥರ ಇರುತ್ತೇನ ಕೇಳ್ಕೊಂಡು ಹೋಗೋಣ, ಆಮೇಲೆ ರೆಡಿಯಾಗಿ ಬರೋಣ ಅಂತ. ಅಲ್ಲಿ ಕೇಳ್ತಾ ಇದ್ದೀವಿ, ಯಾರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾಯಿಲ್ಲ, ಅದಕ್ಕೆ ನಾವೇ ಬಂದ್ವಿ ನೋಡ್ಕೊಂಡು ಹೋಗೋಣ ಅಂತ. ಮತ್ತು ನನ್ನ ಹೆಂಡತಿ ಕಾಲ್ ಮಾಡಿದ್ಲು, ನಾನು ಬರ್ತೀನಿ ನೋಡ್ಕೊಣ ನೋಡ್ಕೊಂಡು ಬಂದ್ರಾತು, ನನಗೂ ಗೊತ್ತಿಲ್ಲ, ನಾನು ನೋಡ್ತೀನಂತ. ಸೊ ರಿಟರ್ನ್ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಗೈಸ್, ಫೈನಲಿ ರೆಡಿ ಆಗಿದ್ದೀವಿ ದರ್ಶನಕ್ಕೆ ಹೋಗಕ್ಕೆ. ಇದು ನನ್ನ ಮಗನ ಔಟ್ಫಿಟ್ ಹೆಂಗೈತೆ ನೋಡ್ರಿ.
ಬರ್ತೀನಿ ದೋತಿ ಬಂದಂಗ
ನಿತ್ತಲ್ಲ ಪುಜ್ಜಿ, ಥೂ ಅವನ ಕಾಲಿಲ್ಲ ನಮ್ಮ ಮಗನ. ಹಾ, ಒಂದು ಔಟ್ಫಿಟ್ ಹೆಂಗೈತಿ ಒಂದು ಸೆಕೆಂಡ್ ಕಮೆಂಟ್ ಮಾಡಿ ತಿಳಿಸ್ರಿ. ಅಲ್ಲಿ ನೋಡ, ಅಲ್ಲಿ
ಎಸ್ ಮ್ಯಾಮ್.
ರೆಡಿಯಾಗಿ ಹೋಗ್ತಾ ಇದ್ದೀವಿ. ಎಂಟು ಎಂಟು ಇಪ್ಪತ್ತಾಗಿತ್ತು ಟೈಮು. ಹೋಗ್ತಾ ಇದ್ದೀವಿ. ನಮ್ಮದು ಸುಬ್ಧಾಮ್ ಅಂತ ಎಂಟ್ರಿ ಅಂತೆ. ಒನ್ ಇಯರ್ ಬಿಲೋ ಮಕ್ಕಳಿಗೆ ಬೇಗ ದರ್ಶನ ಏನೋ ಮಾಡಿಸ್ತಾರಂತೆ. ನೋಡೋಣ, ಹೋಗಿ ತೋರಿಸ್ತೀನಿ ಯಾವ ಥರ ಇರುತ್ತೆ ಅನ್ನೋ. ಇದೇ ಸುಖಧಾಮ್ ಎಂಟ್ರಿ. ಇಲ್ಲಿ ಹನ್ನೆರಡು ಗಂಟೆ ಮೇಲೇನೋ ಓಪನ್ ಆಗುತ್ತಂತೆ. ನಮ್ಗೆ ಗೊತ್ತಿರಲಿಲ್ಲ. ನಾವು ಸುಮ್ಮನೆ ಹುಚ್ಚನ್ ಥರ ಬಂದುಬಿಟ್ಟು ಎಂಟೂವರೆಗೆ ಬಂದು ಇಲ್ಲೇ ವೇಟ್ ಮಾಡ್ಕೊಂಡು ಕೂತ್ಕೊಂಡ್ವಿ. ಹನ್ನೆರಡು ಗಂಟೆಗೆ ಓಪನ್ ಆಗುತ್ತಂತೆ. ಹನ್ನೆರಡು ಗಂಟೆಗೆ ಓಪನ್ ಆದರೆ ದರ್ಶನ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ನೋಡೋಣ, ವೇಟ್ ಮಾಡೋಣ. ಅಲ್ಲಿಂದ ದೂರದಿಂದ ಬಂದಿದ್ದೇವೆ ಅಂದರೆ ದರ್ಶನ ಮಾಡ್ಕೊಂಡೆ ಹೋಗೋದು. ಪರವಾಗಿಲ್ಲ, ಇನ್ನು ಟಿಫನ್ ಕೂಡ ಮಾಡಿಲ್ಲ. ಪರವಾಗಿಲ್ಲ, ದೇವ್ರ ದರ್ಶನ ಮುಗಿಸ್ಕೊಂಡು ಮಾಡಿದ್ರಾಯ್ತು. ಇವನು ನನ್ನ ಮಗ ಬೇರೆ ಹೆವಿ ಕಾಟ ಕೊಡ್ತಾ ಇದ್ದ, ಎತ್ಕೊಂಡು ಸುಮ್ಮನೆ ಇರ್ತಿದ್ದಿಲ್ಲ, ಬರೀ ಕೆಳಗಿಳಿದು ಓಡಾಡ್ಬೇಕಂತ ಇದ್ದ. ಸೊ ಇಲ್ಲೇ ಆಟ ಆಡಿಸ್ಕೊಂತ ವೇಟ್ ಮಾಡ್ತಾಯಿದ್ವಿ. ಮೊಬೈಲ್ ಅಂತೂ ಒಳಗಡೆ ಅಲಾವಿಲ್ಲ, ಸೊ ಅದಕ್ಕೋಸ್ಕರ ಆಚೆಯಿಂದ ತೋರಿಸ್ತಾ ಇದ್ದೀನಿ. ಯಾರು ಆಗಲಿ ಸ್ಮಾರ್ಟ್ ವಾಚ್ ಅಥವಾ ಮೊಬೈಲು ಏನೋ ಎಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್ಸ್ ಯಾರು ತೊಗೊಂಡು ಹೋಗಬೇಡಿ, ಅಲೌ ಮಾಡಲ್ಲ, ರಿಟರ್ನ್ ಕಳಿಸ್ತಾರೆ. ಟೆಂಪಲಿಂದ ಆಚೆ ಬಂದ್ವಿ. ಹಲವಾರು ಕಡೆ ಪ್ರಸಾದ ಕೊಡ್ತಾ ಇರ್ತಾರೆ. ಸೊ ನಾವು ಈ ಸರ್ಕಲ್ ಹತ್ರ ಒಂದು ಇತ್ತು, ಇಲ್ಲಿ ಚೆನ್ನಾಗಿತ್ತು. ಸೊ ಇಲ್ಲೆಲ್ಲ ಪ್ರಸಾದ ತೊಗೊಂಡು ಹಾಗೆ ಒಂದು ಶೂಟ್ ಮಾಡ್ಕೊಂಡು ಇಲ್ಲಿ ಹೋದ್ರಾಯ್ತು ಅಂತ ಅಲ್ಲಿ ಸ್ವಲ್ಪ ಫೋಟೋ ಗೀಟೋ ಅದೆಲ್ಲ ತೊಗೋಬೇಕಿತ್ತು. ಫೋಟೋಸ್ ಎಲ್ಲ ತೊಗೊಂಡು ದೇವ್ರದ್ದು ಆಮೇಲೆ ರಿಟರ್ನ್ ಊರ ಕಡೆ, ಬೆಂಗಳೂರು ಕಡೆ ನಮ್ಮ ಪಯಣ ಸ್ಟಾರ್ಟ್ ಆಯಿತು. ಬರಬೇಕಾದ್ರೆ ಅಷ್ಟೇ, ಹೋಗಬೇಕಾದ್ರೆ ಅಷ್ಟೇ. ಒಳ್ಳೆ ಘಾಟ್ ಅಂತ ಏನು ಘಾಟಿಲ್ಲ, ಬಟ್ ಆದರೂ ಸೇಫ್ಟಿ ಇದೆ. ಬಟ್ ರೋಡ್ ಮಾತ್ರ ಹೆವಿ ಟರ್ನಿಂಗ್ಸ್ ಇದಾವೆ. ಭಾಳ ಅಂದ್ರೆ ಭಾಳ ಹುಷಾರಾಗಿ ಓಡಿಸ್ಬೇಕು ಗಾಡಿನ. ಅಪೋಸಿಟ್ ಏನು ಗಾಡಿ ಬರೋಲ್ಲ, ಒನ್ ವೇ. ಆ ಕಡೆಯಿಂದ ಮೇಲೆ ಬರಬೇಕಾದ್ರೂ ಒಂದು ಸೈಡು, ಕೆಳಗೆ ಹೋಗ್ಬೇಕಾದ್ರೆ ಒಂದು ಸೈಡು. ಪರವಾಗಿಲ್ಲ, ಒಳ್ಳೆ ಸಿಸ್ಟಮ್ ಆಗಿ ಚೆನ್ನಾಗಿ ಮಾಡಿದ್ದಾರೆ ರೋಡ್ನ. ಬಟ್ ಲೋಕಲ್ ಅಲ್ಲಿ ಅಂದರೆ ಟ್ರಿಪ್ ಹೊಡಿತಿರ್ತಾರಲ್ಲ, ಕೆಳಗಿಂದ ಮೇಲೆ, ಮೇಲಿಂದ ಕೆಳಗೆ, ಆ ಗಾಡಿಯವ್ರು ಹೆವಿ ನುಗ್ತಾ ಇರ್ತಾರೆ. ಭಾಳ ಹುಷಾರಾಗಿ ಸೇಫಾಗಿ ಹೋಗಬೇಕಾಗತ್ತೆ. ನೇಚರ್ ಮಾತ್ರ ಒಳ್ಳೆ ಮಸ್ತಾಗಿತ್ತು ನೋಡೋಕೆ, ಎರಡು ಕಣ್ಣು ಸಾಲಲ್ಲ ಆ್ಯಕ್ಚುಲಿ, ಚೆನ್ನಾಗಿತ್ತು. ನಾವು ಅಲ್ಲಿಂದ ಬಿಡಬೇಕಾದ್ರೆ ಹೆಚ್ಚು ಕಡಿಮೆ ಮಧ್ಯಾಹ್ನ ಒಂದು ಎರಡು ಗಂಟೆ ಆಗಿತ್ತೇನೋ. ಅವಾಗಲೂ ಇನ್ನೂ ಫಾಗ್ ಎಲ್ಲ ತುಂಬ್ಕೊಂಡಿತ್ತು. ಆ ಕಡೆ ಲೆಫ್ಟಲ್ಲಿ ರೈಟಲ್ಲಿ ಎಲ್ಲ ನೋಡಿದರೆ ಫಾಗ್ ಎಲ್ಲ ಹಾಗೆ ಕಾಣಿಸ್ತಾ ಇತ್ತು. ನೇಚರ್ ಮಾತ್ರ ಒಳ್ಳೆ ಮಸ್ತಾಗಿತ್ತು.
ಈ ಸೈಡಲ್ಲೆಲ್ಲ ನೋಡಿ, ಇಲ್ಲಿ ಕಲ್ಲು ಬಂಡೆ ಇದಾವಲ್ಲ, ಇಲ್ಲಿ ಕಲ್ಲು ಬಂಡೆ ಒಳಗಿಂದ ನೀರು ಬರ್ತಾ ಇತ್ತು. ಒಳ್ಳೆ ನೋಡೋಕೆ ಮಾತ್ರ ಚೆನ್ನಾಗಿತ್ತು, ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ರೋಡ್ ನೋಡಿ, ಮ್ಯಾಪಲ್ಲಿ ನೋಡಿದರೆ ಯಾವ ಥರ ಕಾಣಿಸ್ತಾ ಇದೆ, ಒಳ್ಳೆ ಸೈಕಾಗಿದೆ ರೋಡು. ಈ ಥರ ಇದೆ ರೋಡ್. ಭಾಳ ಅಂದ್ರೆ ಭಾಳ ಹುಷಾರಾಗಿ ಓಡಿಸ್ಬೇಕು ಗಾಡಿನ. ಇನ್ನೇನು ಹಿಲ್ಸ್ ಎಕ್ಸಿಟ್ ಆಗಿ ಅಲ್ಲಿಂದ ಮೇನ್ ರೋಡ್ ಬಂದ್ವಿ. ಇನ್ನೇನು ನಮ್ಮ ನಡೆ ಬೆಂಗಳೂರು ಕಡೆ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಮಳೆ ಬೇರೆ ಬರೋಕ್ಕೆ ಸ್ಟಾರ್ಟ್ ಆಗಿತ್ತು. ಬಾಸ್ ಓಡಿಸ್ತಾ ಇದ್ರು, ನನಗೆ ಸ್ವಲ್ಪ ನಿದ್ದೆ ಅಂತ ಹೇಳ್ಬಿಟ್ಟು ಮಲ್ಕೊಂಡಿದ್ದೆ. ನೋಡ್ಬೇಕು ಎಷ್ಟು ಗಂಟೆಗೆ ರೀಚ್ ಆಗ್ತೀವೇನೋ. ಮಧ್ಯಾಹ್ನ ಅಲ್ಲೇ ಟೆಂಪಲಲ್ಲೇ ಪ್ರಸಾದ ಮಾಡ್ಕೊಂಡು ಬಂದ್ವಿ. ನೋಡೋದು ಆನ್ the way ಏನಾದರೂ ತಿಂದ್ಕೊಂಡು ಸಂತೋಷ್ ಅವ್ರಿಗೆ ಡ್ರಾಪ್ ಮಾಡಿ ಅಲ್ಲಿಂದ ಮನೆಗೆ ಹೋಗ್ತಾ ಇರೋದು. ಮುಳಬಾಗಿಲಲ್ಲಿ ದೋಸೆ ಏನೋ ಫೇಮಸ್ ಅಂತೆ. ಸೊ ಮುಳಬಾಗಿಲು ದೋಸೆ ತಿಂದ್ಕೊಂಡು ಹೋಗ್ಬೇಕಂತ ಆನ್ the way decide ಮಾಡಿದ್ವಿ. ಇಲ್ಲಿ ಸುಮಾರು ಹೋಟೆಲ್ಗಳಿಗೆ ಮುಳಬಾಗಿಲು ದೋಸೆ ಅಂತ ಇಟ್ಟಿದ್ದಾರೆ ಹೆಸರನ್ನ, ಬಟ್ ನಾವು ಇಲ್ಲಿಗೆ ಬಂದ್ವಿ.
ಹ್ಮ್. ನಾನು ಬೆಳಗ್ಗೆ ಬಂದಣ. ಹ್ಮ್. ನೀವು ಅಲ್ಲೇ ಆಲ್ರೆಡಿ ಬುಕ್ ಮಾಡಿರಲ್ಲಪ್ಪ. ಹಾಂ, ನೀವು ಆಲ್ರೆಡಿ ಬುಕ್ ಮಾಡಿರಲ್ಲಪ್ಪ ಅಂದೆ ನಮ್ಮ.
ದೋಸೆ ಆರ್ಡರ್ ಮಾಡಿದ್ವಿ, ದೋಸೆ ಬಂದಿದೆ. ಯಾವ ಥರ ಇದೆ ನೋಡಿ. ಮುಳಬಾಗಿಲು ಸ್ಪೆಷಲ್ ದೋಸಾ ದೋಸಾ
ಹಾಂ ಹಾಂ, ತುಪ್ಪ ಶವಿ ಶವಿಯಾಗಿದೆ ಆಗಿದೆ.
ಹೆಂಗೈತ್ರಿ ಬಸ?
ಇನ್ನೂ ತಿಂದಿಲ್ಲ, ತಿಂದ್ಮೇಲೆ ನೋಡ್ತೀನಿ.
ಹಾಂ, ಕೊಡೋದು
ಸರಿ, ರಿವ್ಯೂ ಕೊಡೋದಂತೆ.
ಹೆಂಗೈತೆ ದೋಸೆ?
ಹ್ಮ್, ಸವಿ ಸವಿ ತುಪ್ಪ.
ಕೊಡ್ತದೆ ಅದ್ದದ್ದ. ತಿನ್ನು ತಿನ್ನು, ಆ ಮಾಡು.
ಈಗ ತಿನ್ನುವಲ್ಲವ.
ಹ್ಞೂ. ಅಯ್ಯೋಯ್ಯೋ, one more dosa, one more, one more. ಇಲ್ಲಿ ಬೀಳಿಸಿದಲ್ಲ ಚಿನ್ನಿ.
ತಿನ್ ತಿನ್ರಿ, ನೀವು ತಿನ್ರಿ ಅವ್ನು ಕೂಡ.
ಹಾಂ, ಸ್ಟಾರ್ಟ್.
ದೋಸೆ ಎಲ್ಲ ತಿಂದಾದ್ಮೇಲೆ ಮತ್ತೆ ಜರ್ನಿ ಸ್ಟಾರ್ಟ್ ಬೆಂಗಳೂರು ಕಡೆ. ಬೆಂಗಳೂರು ಕಡೆ ಹೋಗ್ತಾ ಹೋಗ್ತಾ ಹಂಗೆ ಕತ್ಲಾಯಿತು. ಹಾಯ್ ಗಾಯ್ಸ್, ಫೈನಲಿ ಸೇಫಾಗಿ ಹೋಗಿ ದರ್ಶನ ಮಾಡ್ಕೊಂಡು ತಿರುಪತಿ ತಿಮ್ಮಪ್ಪಂದು ಸೇಫಾಗಿ ಹೋಗಿ ಸೇಫಾಗಿ ಬಂದ್ವಿ, ಯಾವುದೇ ತೊಂದರೆ ಆಗದೇನೆ ದೇವ್ರ ದರ್ಶನ ಚೆನ್ನಾಗಾಯಿತು ಒನ್ ಅವರಲ್ಲಿ. ಮಿಕ್ಕಿದ ಸ್ವಲ್ಪ ತಿರುಪತಿ ಬಗ್ಗೆ ಹೇಳಬೇಕು, ಸ್ವಲ್ಪ ಹೇಳ್ತೀನಿ. ಹಾಂ, ತಿರುಪತಿ ಬಗ್ಗೆ ಹೇಳ್ತೇನೆ ಅಂದ್ಕೊಂಡೆ. ನಿನ್ನೆ ಸ್ವಲ್ಪ ಲೇಟಾಗಿ ಬಂದ್ವಿ, ಸೊ ಮಲ್ಕೊಂಬಿಟ್ಟೆ. ಸೊ ಇವಾಗ ತಿರುಪತಿ ಬಗ್ಗೆ ಯಾವ ಥರ ಇತ್ತು ಏನಂತ ಜಸ್ಟ್ ಸ್ವಲ್ಪ ಅಂದರೆ ಹೊಸದಾಗಿ ಹೋಗೋರಿಗೆ ಏನಪ್ಪ ಅಂದರೆ ತಿಳಿಸ್ಕೊಡೋಣ ಅಂತ, ಯಾವ ಥರ ಇರುತ್ತೆ ಏನಂತ. ದೇವರಣ್ಣ ನಿಜವಾಗ್ಲೂ ಹೇಳ್ತೀನಿ, ಹೊಸದಾಗಿ ಹೋಗೋರು ಮಾತ್ರ ಅಲ್ಲಿ ಬಗ್ಗೆ ಇನ್ಫಾರ್ಮೇಷನ್ ಇಲ್ಲದೆ ಮತ್ತು ನಿಮ್ಗೆ ಯಾರು ಯಾರಾದರೂ ಅಲ್ಲಿ ಬಗ್ಗೆ ಗೊತ್ತಿರೋರು ಇದ್ದರೆ ಕರ್ಕೊಂಡು ಹೋಗ್ರಿ. ಇಲ್ಲ ನಿಮ್ಗೆ ತೆಲುಗು ಬರಬೇಕು ಆ ಥರ ಇದ್ದರೆ ನೀವು ಜ ಹೋದರೆ ಒಳ್ಳೆಯದು. ಯಾಕಂದರೆ ಇಲ್ಲಾಂದ್ರೆ ಅಲ್ಲಿ ಹೋಗಿ ಯಾರನ್ನೇ ಕೇಳಿದರೂ ಸ್ವಲ್ಪ ರೆಸ್ಪಾನ್ಸ್ ಮಾಡಲ್ಲ, ಒಂಥರ ಹುಚ್ಚನಾಯಿ ಕಟ್ಟದ್ರ ಗತಿ ಮಾಡ್ತಾರೆ. ಹೋಗಿ ಅಣ್ಣ ಎಲ್ಲಿ ಹೋಗ್ಬೇಕು, ಯಾವ ಥರ ಈಗ ದರ್ಶನಕ್ಕೆ ಯಾವ್ದು ಎಷ್ಟು ಗಂಟೆಗೆ ಓಪನ್ ಆಗುತ್ತೆ, ಯಾವ ಕಡೆ ಹೋಗ್ಬೇಕು ಅದೆಲ್ಲ ಕೇಳಿದರೆ ಒಂಥರ ಹುಚ್ಚನಾಯಿ ಕಡ್ದಂಗೆ ಮಾಡ್ತಾರೆ ಮಕ್ಕಳು. ಸರಿಯಾಗಿ ಹೇಳಂಗಿಲ್ಲ, ರೆಸ್ಪಾನ್ಸೇ ಇಲ್ಲ ಕರೆಕ್ಟಾಗಿ. ಅದೇನು ತೆಲುಗುದಾಗ ಮಾತಾಡ್ತಾರೆ ಏನೋ, ಏಯ್ ಹೋಗು ಏಯ್ ಹೋಗು ಈ ಥರ ಮಾತಾಡ್ತಾರೆ. ಒಂದು ಮಾತು ಕೇಳಿದ್ರೆ ಆ ಥರ ಹೇಳ್ತಾರೆ. ಸೊ ಅದಕ್ಕೆ ಅಲ್ಲಿ ಜನ ಅಂದರೆ ಅಲ್ಲಿ ಏನಪ್ಪ ಅಂದರೆ ಅಲ್ಲಿ ವ್ಯವಸ್ಥಾಪಕರು ಸರಿ ಇಲ್ಲ, ಯಾರು ಸರಿ ಇಲ್ಲ ನಿಜ ಹೇಳಬೇಕಂದ್ರೆ. ಮತ್ತಲ್ಲಿ ಸುಪದಾಮ್ ಹತ್ರ, ಸುಪದಾಮ್ ಅಲ್ಲ, ಹಾಂ ಸುಬ್ಧಾಮ್ ಹತ್ರ ಸ್ವಲ್ಪ ಲೇಡೀಸ್ ಇದ್ದರು, ಒಂದು ಮೂರು ನಾಲ್ಕು ಜನ ಮೇಂಟೆನೆನ್ಸ್.
ಹ್ಞೂ ಸುಬ್ದ ಅವರೆಲ್ಲ ಚಲೋ ಇದನ್ನ ಮಾಡಿದರು, ಚೆನ್ನಾಗಿ ಹೇಳಿದರು.
ಅವ್ರು ಪರವಾಗಿಲ್ಲ, ಅವ್ರು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ಸ್ಟಾರ್ಟಿಂಗಲ್ಲಿ
ಕನ್ನಡ ಒಂದು ಅರ್ಧ ಜನಕ್ಕೆ ಬರುತ್ತೆ, ಒಂದು ಅರ್ಧ ಜನಕ್ಕೆ ಕನ್ನಡ ಬರಲ್ಲ.
ಅರ್ಧ ಅಲ್ಲಪ್ಪ, ಸ್ವಲ್ಪ ಜನಕ್ಕೆ ಬರೋದು ಕನ್ನಡ. ಅಲ್ಲಿ ಯಾರೋ ಒಬ್ಬರು ಬಂದ್ರೂ ಸ್ವಲ್ಪ ಜನ ಮಾತಾಡಲ್ಲ.
ಆದರೂ ಮಾತಾಡ್ತಾರೆ, ಮಾತಾಡಲ್ಲ.
ಸೊ ನನ್ಗೆ ಬೇಜಾರಾಗಿದ್ದೇನಪ್ಪ ಅಂದ್ರೆ ಅಲ್ಲಿ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ.
ಸ್ವಲ್ಪ.
ಅಲ್ಲಿ ಹೆಲ್ಪ್ ಡೆಸ್ಕ್ ಅಂತ ಒಬ್ಬನ ಕುಂದಿರ್ಸಿದಾರ, ಅವ್ನು ಅವ್ನ ಕೆಲಸನ ಅದಲ್ಲ ಹೆಲ್ಪ್ ಮಾಡೋದು, ಬಟ್ ಅವ್ನು ಮಾಡಿಲ್ಲ, ಯಾವುದು ಮಾಡಲಿಲ್ಲ, ಬೇಜಾರು ಮಾಡಿದ್ದದೇ.
ಹ್ಞೂ ಹ್ಞೂ
ಅದು ಬಿಟ್ಟರೆ ದರ್ಶನ ಚೆನ್ನಾಗಾಯಿತು, ಓಕೆ.
ದರ್ಶನ ಚಲೋ ಆಯ್ತು. ನಾವು ಹೆದರ್ ಬಿಟ್ಟಿದ್ವಿ, ಅಷ್ಟೊತ್ತಾಗತ್ತೆ ಇಷ್ಟೊತ್ತಾಗತ್ತೆ ಅಂತಂದು.
ಸುಪದಾಮಲ್ಲಿ ಹಾಂ
ಅಂದ್ರೆ ದೌಡ ಆತು, ಒನ್ ಅವರ್ ಒಳಗಡೆ ನಮಗೆ ದರ್ಶನ ಆತು. ಕಣ್ತುಂಬ ದೇವ್ರನ್ನ ನೋಡಿದ್ವಿ, ಚೆನ್ನಾಗಿ ಅನ್ನಿಸ್ತು.
ಪರವಾಗಿಲ್ಲ, ದರ್ಶನಕ್ಕೇನು ಪ್ರಾಬ್ಲಮ್ ಆಗಲಿಲ್ಲ. ಬಟ್ ಅಂದರೆ ಈಗ ನಮ್ಮ ಫ್ರೆಂಡ್ ಅವ್ರನ್ನ ಕರ್ಕೊಂಡು ಹೋಗಿದ್ವಲ್ಲ, ಜೊತೆಗೆ ಅವರು ನಾನು ಮೇ ಬಿ ಅವ್ರಿಗೆ ದರ್ಶನ ಆಗಲ್ಲ, ನಮ್ಗೆ ಆಗತ್ತೆ ಅಂದ್ಕೊಂಡಿದ್ವಿ.
ಹ್ಞೂ ಆಗಲ್ಲ ಅಂತ
ಬಟ್ ಅವ್ರು ನಮ್ಕಿನ ಒನ್ ಅವರ್ ಮುಂಚೆನೇ ದರ್ಶನ ಮಾಡ್ಕೊಂಬಂದ್ರೆ.
ಬೇಗನ ದರ್ಶನ ಆತು.
ಯಾಕಂದರೆ ನಿನ್ನೆ ಏಕಾದಶಿ ಅಲ್ಲ, ಏಕಾದಶಿ ಕೊನೆ ದಿನ ನಿನ್ನೆ.
ಹ್ಞೂ
ಸೊ ಅವತ್ತು ಮುಗಿದು ಬಿಡ್ತಲ್ಲ, ಇವತ್ತು ಸ್ವಲ್ಪ ಕಡಿಮೆ ಇತ್ತು.
ಫ್ರೀ ಜನ ಯಾರು ಜಾಸ್ತಿ ಇರಲಿಲ್ಲ.
ನಾವು ಹೋಗಿರೋ ದಿನ ಸ್ವಲ್ಪ ಜನ ಇರಲಿಲ್ಲ, ಸೊ ದರ್ಶನ ಬೇಗ ಆಯಿತು.
ಹ್ಞೂ
ಅದೊಂದು ದರ್ಶನದ ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಅದೇ ಬೇಜಾರಾಗಿದ್ದಂದ್ರೆ ಅದು ಅಲ್ಲಿ ವ್ಯವಸ್ಥಾಪಕರ ಬಗ್ಗೆ ಸ್ವಲ್ಪ ಮಾಹಿತಿ, ಇವಾಗ ಹೊಸ್ದಾಗಿ ಬಂದಿರೋರಿಗೆ ಯಾರಾದರೂ ಮಾಹಿತಿ ಕೊಡಬೇಕಲ್ಲ.
ಹ್ಞೂ
ಯಾರು ಕಲ್ತು ಬಂದಿರಲ್ಲ, ಯಾರಿಗೂ ಗೊತ್ತಿರಲ್ಲ. ಇನ್ನು ಗೊತ್ತಿರೋರಾದರೆ ಓಕೆ ಅಪ್ಪ, ಗೊತ್ತೇ ಇಲ್ಲದೆ ಇರೋರು ಏನು ಮಾಡ್ಬೇಕಂತ.
ಒನ್ ಇಯರ್ ಬಿಲೋ ಇರೋ ಬೇಬಿಗೆ ಫ್ರೀ ದರ್ಶನ ಅಂದ್ರೆ ಅದು ಸುಬ್ಧಾಮಿಂದ ಹೋಗ್ಬೇಕು.
ಹ್ಞೂ, ಸುಬ್ದಾಮ್ ಅಂತ ಅದು ಪರವಾಗಿಲ್ಲ, ಅದು ಒಂದು ಬೆಸ್ಟ್ ಮಾಡಿದಾರೆ.
ಒನ್ ಅವರ್ ಟೂ ಅವರಲ್ಲಿ ದರ್ಶನ ಆಗುತ್ತೆ ಬೇಬಿ ಸ್ಮಾಲ್ ಇದ್ರೆ ಒನ್ ಇಯರ್.
ಬಟ್ ಅಲ್ಲಿನೂ ನಮಗಾಗಿದ್ದು ಏನು ಪ್ರಾಬ್ಲಮ್ ಅಂದ್ರೆ
ಹನ್ನೆರಡು ಗಂಟೆ ಇತ್ತು.
ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಓಪನ್, ಬಟ್ ನಾವು ಹೋಗಿರೋದು ಎಷ್ಟು ಗಂಟೆಯಪ್ಪ ಅಲ್ಲಿ ಏಳು ಗಂಟೆಗೆ ಹೋಗಿರೋದು.
ಏಳು ಗಂಟೆಯಿಂದ
ಏಳು ಗಂಟೆಯಿಂದ ಹನ್ನೆರಡು ಗಂಟೆ ಮಟ್ಟ. ಬಟ್ ಆ ಗೇಟ್ ಓಪನ್ ಐತಿ. ಓಪನ್ ಇರೋ ಕಾರಣ ಏನು ಗೊತ್ತಾ? ಓಪನ್ ಇರೋರು ಒಂದು ಲಕ್ಷ ಒಂದು ಲಕ್ಷ ಅಮೌಂಟ್ ಏನೋ ಪೇ ಮಾಡಿ ಸಬ್ಸ್ಕ್ರಿಪ್ಷನ್ ಏನೋ ತೊಗೊಂಡಿದಾರಂತವ್ರು.
ಬೇರೆಯವ್ರಿಗೆ ಡೊನೇಟ್ ಮಾಡಿದವ್ರಿಗೆ
ಒಂದು ಲಕ್ಷ ಪೇ ಮಾಡಿ ಅವ್ರಿಗೆ ಮಾತ್ರ ಬೆಳಗ್ಗೆ ಬೆಳಗ್ಗೆ ಬಿಟ್ಟರು. ಹನ್ನೆರಡು ಗಂಟೆವರೆಗೂ ಅವ್ರನ್ನ ಬಿಟ್ಟರು. ಆ ಹನ್ನೆರಡು ಗಂಟೆ ಮೇಲೆ ನಮ್ಗೆ ಅಲ್ಲಿನೂ ಸ್ವಲ್ಪ ಕರುಣೆ ಇಲ್ಲ.
ನಮಗೆ ಬಿಟ್ಟರು. ಹ್ಞೂ ಬೇಬಿ ಇರೋರು
ಯಾಕಂದರೆ ಎಲ್ಲ ಚಿಕ್ಕ ಮಕ್ಕಳನ್ನ ಕರ್ಕೊಂಬಂದಿದ್ದಾರೆ.
ಕರಣೆ ಅಲ್ಲ, ಟೈಮಿಂಗ್ ಇರೋದು ಹಂಗೈತಿ.
ನಮ್ದಿನ್ನು ಓಕೆ
ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಅದು ಒಂದು ಲಕ್ಷ ಡೊನೇಟ್ ಮಾಡಿದವ್ರಿಗೆ, ಅದಾದಮೇಲೆ ಬೇಬೀಸ್ಗೆ.
ಸರಿ, ಅದು ಅದು ಗೊತ್ತಿರೋರಾದ್ರೆ ಓಕೆ. ಈಗ ಗೊತ್ತು ನಮ್ಮ ನಮ್ಮಂಥವ್ರು ಗೊತ್ತಿಲ್ದವ್ರು ಹೋಗಿರ್ತೇವಲ್ಲ.
ಹಾಂ, ಅಂಥವ್ರು ಎಷ್ಟೋ ಜನ ಇರ್ತಾರಂದು ಅವರು ಬಿಡಲ್ಲಲ್ಲ ಹಂಗೆ.
ಹಾಂ, ಏನೋ ನನಗಂತೂ
ಟೈಮಿಂಗ್ಸ್ ಇತ್ತು, ನಾವು ಜಲ್ದಿನ ಹೋಗಿದ್ದಕ್ಕೆ ಅಲ್ಲೇ ವೇಟ್ ಮಾಡಿದ್ವಿ. ಅದಾದಮೇಲೆ ಒನ್ ಅವರ್ ಒಳಗೆ ನಮ್ಗೆ ದರ್ಶನ ಆಯ್ತು.
ಎಷ್ಟು ಹನ್ನೆರಡು ಹನ್ನೆರಡು ಗಂಟೆವರೆಗೂ ವೇಟ್ ಮಾಡಿರೋದು ಪಾಪ.
ಹ್ಞೂ
ಎಲ್ಲ ಮಕ್ಕಳನ್ನ ಕರ್ಕೊಂಬಂದಿರೋರೆಲ್ಲ ಅಲ್ಲೆಲ್ಲ ನೋಡಿದ್ರೆ ಒಂಥರ ಅನ್ಸದೆ.
ಹ್ಞೂ
ಏನೋ ಒಟ್ಟಿನಲ್ಲಿ ದರ್ಶನ ಆಯಿತು.
ಚಲೋ ಆಯ್ತು ತಿಮ್ಮಪ್ಪನ ಬೇಗ ಹೋಗಿದ್ವಿ.
ಇದರಲ್ಲಿ ನಮ್ಮದು ತಪ್ಪೈತಿ. ಯಾಕಂದ್ರೆ ನಾವು ಹನ್ನೆರಡು ಗಂಟೆ ಅಂತಂದು ನೋಡ್ಕೊಂಡು ಆ ಟೈಮಿಗೆ ಹೋಗಬೇಕಿತ್ತು. ಬೆಳಗ್ಗೆ ಹೋಗಿ ಮತ್ತು ಅಲ್ಲಿ ವೇಟ್ ಮಾಡಿರೋದು ನಮ್ಮದು ತಪ್ಪು.
ಹ್ಞೂ
ಬಟ್ ಅಲ್ಲಿ
ನಾವು ತಿಳ್ಕೊಂಡಿರೋ ಪ್ರಕಾರ ಒಂಬತ್ತು ಗಂಟೆ ಇಲ್ಲ ಆರು ಗಂಟೆಯಿಂದನೂ ಚಲೋ ಬರ್ತೈತಿ ಬೇಬೀಸಿನ ದರ್ಶನ ಅಂತ ನಾವು ಅನ್ಕೊಂಡಿದ್ವಿ.
ಹ್ಞೂ
ಅಲ್ಲಿ ಹೋಗಿದ ಮ್ಯಾಗ ಬೋರ್ಡ್ನಲ್ಲೇ ಹಾಕಿದ್ರು ಅವರು ಟೈಮಿಂಗ್ಸ್ ಹನ್ನೆರಡು ಗಂಟೆಯಿಂದ ಇರುತ್ತಂತಂದು. ಆಮೇಲೆ ನಮಗೂ ಅನ್ನಿಸ್ತು ಮತ್ತು ಕುತ್ಕೊಂಡು ಕಾದು ಹೋಗಿ ಬಂದ್ವಿ.
ಅಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅಲ್ಲಿ ವ್ಯವಸ್ಥಾಪಕರಿಗೆ ಕರುಣೆನೇ ಇಲ್ಲ ಅನ್ಕೊಂತೀನಿ ನಾ. ಪಕ್ಕ ಹಂಡ್ರೆಡ್ ಪರ್ಸೆಂಟ್.
ಕರುಣೆ ಅಂದ್ರೆ ಎಷ್ಟು ಜನ, ಕೋಟಿ ಜನ ಬರ್ತಾರೆ
ಸರಿ ಅಮ್ಮ, ನಮ್ಮಂಥವ್ರು ಕೋಟಿ ಜನ ಅವ್ರಿಗೆ ಡೈಲಿ ಬರ್ತಾರೆ. ಎಷ್ಟು ಯಾವ ಥರ ಹೇಳ್ಬೇಕು?
ಮತ್ತಿರುತ್ತೆ.
ಸ್ಟಾರ್ಟಿಂಗ್ ಹೋದ ತಕ್ಷಣ ಅಣ್ಣ ಯಾವ ಕಡೆ ಹೋಗ್ಬೇಕು?
ಇನ್ನೇನು ಒಬ್ಬೊಬ್ಬರು ರೂಡಾಗಿ ಮಾತಾಡ್ತಾರೆ, ಏನು ತಿಳ್ಕೊಳಂಗಿಲ್ಲ, ಹೇಳಿಲ್ಲ ಸಮಾಧಾನದಿಂದ ಸ್ವಲ್ಪ ರೂಡಾಗಿ ಮಾತಾಡ್ತಾರೆ.
ಅಲ್ಲ ಅಲ್ಲ, ಹಾಂ, ಅಲ್ಲಿ ಸುಬ್ದ ಮಾತ್ರ ನೋಡಿದಾನೆ, ಅವ್ನು ಯಾರೋ ಮಾರೋನು ಅವನೇ.
ಏನು ಮಾಡೋದು. ಹ್ಞೂ ಹ್ಞೂ ಸ್ವಲ್ಪ ರೌಡಿಸಮ್ ಥರ ಮಾಡ್ತಾರೆ.
ಅಣ್ಣ ಇದು ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಅಂದ್ರೆ, ಏಯ್ ಹನ್ನೆರಡು ಗಂಟೆ ಓಪನ್ ಆಗುತ್ತೆ, ಅಷ್ಟು ಗಂಟೆ ಓಪನ್ ಆಗುತ್ತೆ ಹೋಗು, ಗೊತ್ತಿಲ್ಲ ನಿನಗೆ, ಹಂಗೆ ಹಿಂಗೆ ಅಂತಂದು ಹೆಂಗೆ ಮಾತಾಡಿದ್ರು ನೋಡು.
ಹ್ಞೂ ರೌಡಿಸಮ್ ಮಾಡ್ದಂಗೆ ಮಾಡ್ತಾರೆ.
ಈ ಥರ ಮಾಡ್ತಾರೆ.
ಒಂದು ಸ್ವಲ್ಪ ತಿಳಿಸಿ ಹೇಳಂಗಿಲ್ಲ, ಗೊತ್ತಿಲ್ಲ ಅನ್ನೋರಿಗೆ ತಿಳಿಸಿ ಹೇಳಲ್ಲ.
ಅಂದ್ರೆ ಲೋಕಲ್ ಅಂತ ಅಲ್ಲ.
ಒಂದು ಸತ ಹಂಗೆ ಇಲ್ಲ.
ಹ್ಞೂ, ಬಟ್ ನೀವು ಅದೇ ತೆಲುಗುದಾಗ ಮಾತಾಡ್ರಿ, ನಿಮ್ಗೆ ಕರೆಕ್ಟ್ ರೆಸ್ಪಾನ್ಸ್ ಮಾಡ್ತಾರೆ.
ಹ್ಞೂ
ನಾವು ಕನ್ನಡದವರಲ್ಲ, ಕನ್ನಡದವ್ರು ಆ ಥರ ಹೋಗಿ ಕನ್ನಡದಲ್ಲಿ ಮಾತಾಡಿದರೆ ಅವ್ರಿಗೆ ಅವ್ರು ಕನ್ನಡ ಬಂದರೂ ಮಾತಾಡಲ್ಲ, ಬಟ್ ತೆಲುಗುಲಿ ಆ ಥರ ನಮಗೆ ರೆಸ್ಪಾನ್ಸ್ ಮಾಡ್ತಾರೆ ಅಷ್ಟೇ.
ಹ್ಞೂ ಚೆನ್ನಾಗಿತ್ತು ದರ್ಶನ ಎಲ್ಲ. ತಿಮ್ಮಪ್ಪನ ಚೆಂದಾಗಿ ನೋಡಿದ್ವಿ ಕಣ್ ತುಂಬ.
ಹ್ಞೂ,
ನಾಮ ಎಲ್ಲ ಹಾಕಿದ್ರು ಫ್ರೀಯಾಗಿ. ಚೆನ್ನಾಗಾಯ್ತು ದರ್ಶನ. ನಮ್ಮ ಗುಂಡಂದು ಚಲೋ ನೋಡಿ, ಚಂದ ತಲೆ ಮ್ಯಾಗ ಕುಂದರ್ಸ್ಕೊಂಡಿದ್ದ ಗುಂಡನ ನೋಡಿದ್ನ ಬಿಟ್ನ ದೇವ್ರನ್ನ. ಒಟ್ಟು ದೇವ್ರ ಆಶೀರ್ವಾದ ಸಿಕ್ಕಂಗಾಯ್ತು. ಚೆನ್ನಾಗಿತ್ತು ದರ್ಶನ ಎಲ್ಲ, ಚಲೋ ಆಯ್ತು.
ಇದೆಲ್ಲ ಮುಗಿಸ್ಕೊಂಡು
ಊಟ, ನೀರು, ವಾಶ್ರೂಮ್ ಎಲ್ಲ ಚೆನ್ನಾಗಿತ್ತು, ವ್ಯವಸ್ಥೆ ಎಲ್ಲ ಚೆನ್ನಾಗೈತೆ ಅದ್ರ ಬಗ್ಗೆ ಏನಿಲ್ಲ, ಎಲ್ಲ ಆರಾಮಾಗೈತಿ.
ವ್ಯವಸ್ಥೆ ಏನು ಚೆನ್ನಾಗೈತಿ. ಬಟ್ ಏನಂದರೆ
ಹಂಗೆ ಎಲ್ಲದಕ್ಕೂ.
ಅಲ್ಲಿ ಬಗ್ಗೆ ತಿ ಅಂದರೆ ನಮ್ಗೆ ಗೊತ್ತಿಲ್ಲದೆ ಇರೋರು ಕೇಳಿದರೆ ಹೇಳೋದು ರೆಸ್ಪಾನ್ಸ್ ಸರಿ ಇಲ್ಲ.
ಹ್ಞೂ
ಅದು ಬಿಟ್ಟರೆ ಉಳಿದಿರೋದೆಲ್ಲ ಓಕೆ, ಚೆನ್ನಾಗೈತಿ.
ಹ್ಞೂ ತೀರ ದುಡ್ಡು ಅದಕ್ಕೆ ಇದಕ್ಕೆ ಅಂತಂದು ಏನು ಖರ್ಚಾಗಲ್ಲ. ಅಲ್ಲೇ ಎಲ್ಲ ತಿನ್ನೋಕೆಲ್ಲ ಚೆನ್ನಾಗಿ ಕೊಡ್ತಾರೆ.
ಹ್ಞೂ
ಎಲ್ಲ ಕಡೆ ಒಂದು ಮೂರು ನಾಲ್ಕು ಅಂತಲೇ ಅನ್ನ ಪ್ರಸಾದ ಇತ್ತು.
ಹ್ಞೂ
ಮತ್ತು ವಾಶ್ರೂಮ್ಗೂ ಏನು ದುಡ್ಡು ತೊಗೊಳಲ್ಲ ಎಲ್ಲಿನ. ಎಲ್ಲ ಚೆನ್ನಾಗಿತ್ತು. ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲನೂ ಚಲೋ ಇತ್ತು. ದೊಡ್ಡ ದೇವಸ್ಥಾನ ಅಲ್ಲ,
ಹ್ಞೂ
ಚಲೋ ಆತು.
ಒಟ್ಟು ಅದೇ ಅಲ್ಲಿ ಸ್ವಲ್ಪ ಆಡಳಿತ ಮಂಡಳಿ ಅದು ಏನಪ್ಪ ಅದು ವ್ಯವಸ್ಥಾಪಕರ ಅದೇ ಸ್ವಲ್ಪ ಬೇಜಾರು ಅಂದ್ರೆ ನನಗೆ ನಿಜ ನಿಜ ಅಂದ್ರೆ ನಿಜ ಬೇಜಾರಾಗೈತೆ.
ಹ್ಞೂ ಸ್ವಲ್ಪ ಒಬ್ಬೊಬ್ಬರು ರೂಢಾಗಿ ನಡ್ಕೊಂತಾರೆ, ಏನು ಮಾಡೋಕ್ಕಾಗಂಗಿಲ್ಲ.
ನಮ್ಮ ಕಡೆ ಕರ್ನಾಟಕದಾಗ ನೀ ಯಾವುದೇ ಟೆಂಪಲ್ ಹೋಗಿ ಒಂದು ಸೆಕ್ಯೂರಿಟಿ ಅಲ್ಲ, ಅಲ್ಲಿ ಕಸ ಹೊಡೆಯೋನು ಕೇಳಿದ್ರೆ ಒಂದು ಸ್ವಲ್ಪ ಈ ಥರ ಕೇಳಿದ್ರೆ ಅವ್ನು ಇಷ್ಟು ಉದ್ದ ಹೇಳಿ ಎಲ್ಲ ವಿವರಣೆ ಮಾಡಿ ಅಲ್ಲೇ ಹೋಗ್ರಿ ಅಲ್ಲೇ ಆಗತ್ತೆ ಅಂತ ಹೇಳ್ತಾರೆ.
ಹ್ಞೂ ಹೇಳ್ತಾರೆ ಚಂದ.
ಬಟ್ ಇಲ್ಲಿ ಹಾಗಿಲ್ಲ. ನಾವು ಒಂದು ಸ್ವಲ್ಪ ಹಣ ಯಾವ ಇದು ಎಷ್ಟು ಗಂಟೆಗೆ ಗೇಟ್ ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಅಂತ ಕೇಳಿದರೆ ಸಾಕು, ಅಷ್ಟಕ್ಕೆ.
ಎರಡು ಮೂರು ಸತ ಕೇಳಿದ್ರಂತೂ ಮುಗ್ದು ಸಿಟ್ಟು ಸಿಟ್ಟು ಮಾಡ್ತಾರೆ, ಸ್ವಲ್ಪ ರೂಢಾಗಿ ನಡ್ಕೊಂತಾರೆ.
ಏನಲ್ಲ ಏನು ಅವ್ರಿಗೆ ಸಿಟ್ಟೈತೋ ಏನು ಏನು ನಮ್ಗೆ ಅವ್ರ ಅಪ್ಪನಿಗೇನೋ ಬಲ ಇರುತ್ತೆ, ಬಟ್ ತೋರ್ಸ್ಕೊಳಂಗಿಲ್ಲ ನಾವು. ಯಾಕಂದರೆ ನಮ್ಮ ಸ್ಟೇಟ್ ಬಿಟ್ಟು ಬೇರೆ ಸ್ಟೇಟ್ಗೆ ಹೋಗ್ಯವ ಅಂದಮೇಲೆ ಎಷ್ಟಿರ್ಬೇಕು ಅಷ್ಟೇ ಇರ್ಬೇಕು. ನಾವು ಹೋಗಿರೋದು ಉದ್ದೇಶ ದರ್ಶನ ಮಾಡ್ಕೊಳಕ್ಕೆ, ದೇವ್ರದ್ದು ದರ್ಶನ ಮಾಡ್ಕೊಳಕ್ಕೆ ಬಂದ್ವಿ ಅಷ್ಟೇ.
ಹ್ಞೂ ಚೆನ್ನಾಗತ್ತೆ.
ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.
ಆದರೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹ್ಞೂ
ಇದೇ ಥರ ನಾವು ಇಷ್ಟು ದಿನ ವಿಡಿಯೋ ಸ್ಟಾರ್ಟ್ ಮಾಡಿರಲಿಲ್ಲ, ಇನ್ನು ಮುಂದೆ ಸ್ಟಾರ್ಟ್ ಮಾಡ್ತೀವಿ.
ಮಾಡಿರಲಿಲ್ಲ, ಇನ್ನು ಮುಂದೆ ಸ್ಟಾರ್ಟ್ ಮಾಡೋಣ ಅನ್ಕೊಂಡಿವಿ. ಹೊಸ ಜರ್ನಿ.
ಹ್ಞೂ
ಎಲ್ಲರೂ ನಮ್ಮ ವಿಡಿಯೋನ ಲೈಕ್ ಮಾಡಿರಿ.
ಹ್ಞೂ ಇಷ್ಟ ಆದರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದರೆ ಸ್ವೈಪ್ ಮಾಡಿರಿ.
ಹಾಂ
ಬರ್ತಾ ಇರ್ತಾವೆ ವಿಡಿಯೋ, ಬರ್ತಾ ಇರ್ತಾವೆ.
ಹಾಂ.
ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.